ನಮಸ್ಕಾರ ಭಯ, ಕ್ಯಾ
ಏನಾಯ್ತಾ ಬೋಳಿ ಮಗಂದು?
ಕ್ಯಾ ಭಯ, ಅವನು ಜಾಸ್ತಿ ಮಾತಾಡ್ತಾವನೆ, ಏನ್ ಹೇಳಿದ್ರು ಕೇಳ್ತಾ ಇಲ್ಲ. ಕರ್ಸಿದೀನಿ ಭಯ, ಬರ್ತಾವನೆ.
ಕರಿಯ ನನ್ನ ಮಗ ಇವತ್ತು.
ತಿರುಗೋ ನನ್ನ ಮಗನೇ.
ಏನೋ ಬೋಳಿ ನನ್ನ ಮಗನೇ, ಜಾಸ್ತಿ ಆಗೈತೆ ನಿಂದು.
ಬಿಡ್ಬೇಡ ಅಣ್ಣ, ಮಾಡ್ದೆ ಅಣ್ಣ ಸಾಲೆ.
साहब मैं क्या कर रहा साहब?
ಕ್ಯಾ ಕರಿಯ ಹೇಳ್ತೀನಿ ಇವತ್ತು ನನಗೆ.
साहब नको साहब, क्या कर रहा साहब मैं?
ಸಾಬ್ ಗೀಬ್ ಇವೆಲ್ಲ ಬೇಡ ಇಲಿಯಾಸ್.
ಹಾ ಅಣ್ಣ.
ಅಣ್ಣ ಅಣ್ಣ ಅಣ್ಣ, ಬೇಡ ಅಣ್ಣ, ಕ್ಯಾ ಕರಿಯ ಸಾಬ್ ಮೈ? ಅಣ್ಣ ಬೇಡ ಅಣ್ಣ, ಹೇಳಣ್ಣ, ಏನ್ ಮಾಡ್ದೆ ಅಣ್ಣ ಅಣ್ಣ?
ಅವನ್ ಬರೋವರೆಗೂ ತಿಕ್ಕಾ ಮುಚ್ಕೊಂಡಿರು. ಇಲಿಯಾಸ್ ಬಂದೇನೋ?
ಅಣ್ಣ.
ಇಲಿಯಾಸ್ ಅದೆಲ್ಲ ತಿನ್ನು.
ಕ್ಯಾ ಸಾಬ್ ಬಿರಿಯಾನಿ ಖಾನೆ ಕೆ ಲಿಯೆ ಫಸ್ಟ್ ಹೇಳಿದ್ರೆ ಬರ್ತಾ ಇರ್ಲಿಲ್ವ ನಾನೇ? ಸಾಬ್ ಮುಗೀತು ಮ್ಯಾವಂಗ.
ಏಯ್ ಬಾರ ಕುತ್ಕೋ.
ಯಾಕೆ ಸಾಬ್?
ಇಲಿಯಾಸ್
ಅಣ್ಣ.
ಬಿರ್ಕ್ಯಾ ಸಾಬ್, ತಿಂದೆ ಅಲ್ಲ ಸಾಬ್, ಹೊಟ್ಟೆ ತುಂಬೋಯ್ತು, ಬರ್ತೀನಿ ಸಾಬ್, ನನ್ಗೆ ಬೇಡ ಇನ್ನ.
ಏಯ್ ಇರಲ್ಲೇ ಐದು ನಿಮಿಷ.
ಕೈ ಕೋ ಇಲಿಯಾಸ್ ಭೈ
चुपके कर रहा है भैया, बोलते हैं।
ಆ ಸಿಮೆಂಟ್ ಎಲ್ಲ ಎತ್ಕೊಂಡೋಗಿ ಮನೆ ಮುಂದೆ ಗುಣಿಗಳಿದಾವ, ಅದೆಲ್ಲ ಕವರ್ ಮಾಡ್ಬಿಟ್ಟು ಹೋಗ್ ನೀನು.
ಸಾಬ್ ಪೈಸಾ
ಹೊಟ್ಟೆ ತುಂಬ್ಕೊ ಬಿರಿಯಾನಿ ತಿಂದಿದ್ರೆ ಆಗಿದ್ರೆ ಮತ್ತೆ ಪೈಸಾನಾ? ಇಲಿಯಾಸ್ ಎತ್ಕೊಂಡ್ ಹೋಗೋದು.
ಅಣ್ಣ.
ಬೇಡ ಅಣ್ಣ, ಇಲಾಜ್ ಬೈ ತುಮೆ ತಕಾವ್ ಬೈ ಸಾರ್ करते लियो साहब काम करता हूँ साहब, इलाज भाई करता हूँ भाई।
क्लीन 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 से करना। हाँ।
ನನ್ ಮಗನೇ ಕೆಲ್ಸ ಬಿಟ್ಟು ಹೋದೋ.
ಇಲ್ಲ ಅಣ್ಣ, ಮಾಡ್ತೀನಿ ಬೈ. होशी रे बिरयानी खाया सो मैं खालत की बिरयानी खा नहीं सका था, तब काम चुकता ना भाई।
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.